ಹಲೋ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆಂದಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಚೆಂದಾಗಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ನಾನಿವತ್ತು ಸೀಗಡಿ ಸೊಪ್ಪು ಮಾಡ್ತಾಯಿದ್ದೀನಿ. ಸೀಗಡಿ ಸೊಪ್ಪು ಸಾರಿಗೆ ಇಟ್ಕೊಳ್ತಾ ಇದ್ದೀನಿ ನಾನು. ಇಲ್ಲೊಂದು ಕಟ್ಟು ಸೊಪ್ಪು ತೊಗೊಂಡಿದ್ದೀನಿ, 2 ಈರುಳ್ಳಿ, ಒಂದು 5 ಹಸಿಮೆಣ್ಸಿನ್ಕಾಯಿ, 1 ಬೆಳ್ಳುಳ್ಳಿ, 2 ಟೊಮೆಟೊ ತೊಗೊಂಡಿದ್ದೀನಿ. ನಾನು ಇಲ್ಲಿ ಮೊಳಕೆ ಹೆಸರು ಕಾಳು ಹಾಕ್ತಾಯಿದ್ದೀನಿ ಸಾರಿಗೆ. ಹೆಸರು ಕಾಳು ಹಾಕಿ ಸಾರು ಮಾಡ್ತಾಯಿದ್ದೀನಿ. ಮತ್ತು ಸೀಗಡಿ ಬಂದು ಇದು ದೊಡ್ಡದಾಗಿದೆ. ನಾನು ಮೊದಲಿನ ವಿಡಿಯೋದಲ್ಲಿ ಮೊಟ್ಟೆ ಜೊತೆ ಹಾಕಿ ಹುರಿದಿದ್ದೆ, ಅದು ಚಿಕ್ಕ ಸೀಗಡಿ. ಈ ಮೊಸೊಪ್ಪಿಗೆ, ಮಸಾಲೆ ಸಾರಿಗೆ, ಬೇರೆ ಸಾರಿಗೆಲ್ಲ ಈ ದೊಡ್ಡ ಸೀಗಡಿ ಚೆಂದ ಇರುತ್ತೆ. ನಾನು ಸೀಗಡಿ ಚೆಂದಾಗಿ ಹುರಿದು ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ನಾನು ಕುಕ್ಕರ್ಗೆ ನೀರು ಹಾಕ್ಕೊಂಡಿದ್ದೀನಿ. ಈಗ ಫಸ್ಟು ಕಾಳು ಹಾಕ್ಕೊಳ್ತಾ ಇದ್ದೀನಿ. ಈಗ ತೊಳೆದಿಟ್ಕೊಂಡಿರೋ ಸೊಪ್ಪು, ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಇಲ್ಲಿ ಒಂದೇ ಸೊಪ್ಪು ಹಾಕ್ಕೊಂಡಿದ್ದೀನಿ, ಬೇಕಾದರೆ ನೀವು ಮಿಕ್ಸ್ ಸೊಪ್ಪು ಹಾಕ್ಕೋಬೋದು. ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ ಸೊಪ್ಪು ಬೇಯೋಕ್ಕೆ. ಈಗ ಕುಕ್ಕರ್ ಮುಚ್ಚಳ ಮುಚ್ತಾ ಇದ್ದೀನಿ. ಕುಕ್ಕರ್ ವಿಜಿಲ್ ಬರಲಿ, 2 ವಿಜಿಲ್ ಸೊಪ್ಪು ಬಂದು. ಈಗ ನೋಡಿ ಸೊಪ್ಪು ಬೆಂದಿದೆ. ನಾನೆಲ್ಲ ಸೈಡ್ ಸೊಪ್ಪು ತಗೊಳ್ತಾ ಇದ್ದೀನಿ. ನಾನು ಬೆಂದಿದ್ದ ಸೊಪ್ಪು ಪಕ್ಕಕ್ಕೆ ತೆಗೆದಿಟ್ಕೊಂಡಿದ್ದೀನಿ. ಈಗ ಇಲ್ಲಿ ಸೀಗಡಿ ಚೆಂದಾಗಿ ತೊಳ್ಕೊಂಡು ಬಂದಿದ್ದೀನಿ. ನಾನು ಸೊಪ್ಪು ರುಬ್ಬಷ್ಟರಲ್ಲಿ ಈ ಸೀಗಡಿ ಹಾಕ್ತಾಯಿದ್ದೀನಿ, ಬೇಯುತ್ತೆ ಅಷ್ಟರಲ್ಲಿ. ಹುರಿದಿರೋದ್ರಿಂದ ಜಾಸ್ತಿ ಏನು ಬೇಯಿಸೋದು ಬೇಕಾಗಿಲ್ಲ.
ಇದು ಬೇಯ್ತಾ ಇರಲಿ, ಅಷ್ಟರಲ್ಲಿ ಸೊಪ್ಪು ರುಬ್ಕೊಂಡು ಬರೋಣ. ನಾನೀಗ ಸೊಪ್ಪು ರುಬ್ಕೊಂಡು ಬಂದಿದ್ದೀನಿ, ಅದಕ್ಕೆ ಹಾಕ್ತಾ ಇದ್ದೀನಿ ರುಬ್ಬಿರೋ ಸೊಪ್ಪನ್ನ. ನಾನು ಬೆಳ್ಳುಳ್ಳಿ ಗೆಡ್ಡೆ ಸಮೇತ ಹಾಕಿದ್ದೆ, ಅದನ್ನು ರುಬ್ಬಕ್ಕೆ ಹಾಕಲಿಲ್ಲ. ಇದೇ ನೀರಿಗೆ ಚೆಂದಾಗಿ ಬೆಂದಿರೋದ್ರಿಂದ ಹಿಂಗೆ ಕಿವುಚ್ ಹಾಕಿದ್ರೆ ಸಾಕು. ಸಿಪ್ಪೆ ಎಲ್ಲ ಚೆಂದಾಗಿ ಬಂತು ನೋಡಿ, ಬಂದ್ಬಿಡುತ್ತೆ. ಬೆಳ್ಳುಳ್ಳಿ ಹಸಿ ಇದ್ರಿಂದ ಹಂಗೆ ಮಾಡಿದ್ದೀನಿ, ಸಿಪ್ಪೆ ಸುಳಿಯೋಕ್ಕಾಗಲಿಲ್ಲ ಅಂತ. ಈಗ ನೀರೆಲ್ಲ ಹಾಕ್ಕೊಳ್ಳೋಣ. ಈಗ ಮಿಕ್ಸಿ ಬಟ್ಲಿಗೆ ನೀರು ಹಾಕ್ಕೊಂಡು ಬರ್ತೀನಿ. ಇದು ಚೆಂದಾಗಿ ಕಾಯಲಿ. ಉಪ್ಪು ಸ್ವಲ್ಪ ಕಮ್ಮಿ ಇದೆ, ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಕುದಿಯಕ್ಕೆ ಬಿಟ್ಬಿಡೋಣ, ಕುದೀಲಿ. ಈಗ ಇದು ಕುದೀತಾ ಇದೆ, ಇಳಿಸ್ಕೊಳ್ತೀನಿ. ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ, ಒಂದು 4 ಎಸಳು ಬೆಳ್ಳುಳ್ಳಿ ಚಚ್ಚಿಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು. ಈಗ ಒಗ್ಗರಣೆ ರೆಡಿಯಾಗಿದೆ. ಈಗ ಸೀಗಡಿ ಸೊಪ್ಸಾರು ರೆಡಿಯಾಗಿದೆ.
ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ. ಎಲ್ಲರಿಗೂ ದೇವರು ಸುಖ ಶಾಂತಿ ಕೊಟ್ಟು ಆಯುರ ಆರೋಗ್ಯ ಕೊಡಲಿ ಅಂತ ಅಂದ್ಕೊಳ್ತೀನಿ. ಧನ್ಯವಾದಗಳು.